ಹಾಯ್ ಫ್ರೆಂಡ್ಸ್, ಯಾನಿನಿ ಬಯ್ಯಗ್ ಕೈಪುಗ್ ಲತ್ತಂಡೆ ಬೊಕ ಬೇಂಡೆ ಕೊಯ್ಯರೆ ಬೈದೆ. ಎನ್ನೊಟ್ಟುಗಲ ಗುಂಡೆಲೆ ಬೈತಿ ಎಂಕಲ್ನಿಲ್ಲದ ನಾಯಿ. ಐಟ್ ಕೆಲವೊಂಜಿ ಲತ್ತಂಡೆ ಒಂಜಿ ಬುಲೆದುನು ಪೂರಲೆ ಮಸ್ತ್ ಬುಲೆದುನು. ಎಂಕ್ ಮೊರಂಚಿ ರಡ್ಡ್ ದಿನ ಇಲ್ಲಡ್ ಇತ್ತುಜ ಪಂಡ ದೊಡವನಿಲ್ಲ ಪೋದಿತ್ತ ಬೆಳುವಾಯಿಗ್ ಅಲು ಪುತ್ತಿಗೆದ ಸೋರ್ತಿತ್ತನ್ ಅಂಚ ಅವ್ಲು ಇತ್ತೆ ರಡ್ಡ್ ದಿನ. ದಾನ ಇನಿ ಬಯ್ಯ ಕೈಪಿಜ ಅಂಚ ಲತ್ತಂಡೆ ಕೊಯ್ಯರೆ ಬೈದೆ. ನಮ್ಮ ಲತ್ತಂಡೆ ಕೊಯ್ಕ. ಅಲ್ಲ ನೆತ್ತ ನಡುಟು ಒಂಜಿ ಕಂಚಲದೆಲ್ಲ ಕೊಡ್ಡಿದ್ದೀನಿ. ಆ ಪಪ್ಪ ಮರ ಪಾಡ್ದಿತ್ತೆರ್ ಬಿತ್ತಲೆ ಕುಡ ಒಂಜಿ ಉಂಡು ಅಲ್ಲ. ಈ ರಡ್ಡ್ ಮೂಜಿ ಬಿತ್ತು ಪಾಡ್ದೆರ್ ಐಟ್ ಕೊಡ್ಡಿದ್ದುಂಡು ರಡ್ಡ್ ಮೂಜಿ. ನೆತ್ತಲೆ ಮಸ್ತ್ ಬುಲೆದುಂಡು ಅಲೆ. ನೆಟ್ಟೆ ಲತ್ತು ಈತೆ ನಾನು ಅಂಚಿ ಸೈಡ್ ಪೋಯಿ ಅಂಚಿ ಸೈಡ್ ಉಂಡು ಲತ್ತಂಡೆ ಪೋಯ್ಗುಂಡು ಗಿಡ ದೊಂಕೊರ್ಚಿ ನಟೆ ಪೋರೆ ಆಪುಜಿ. ಅಲ್ಲ ಈತ್ ಕೊಯ್ಯೆ ಈತ್ ಕೊಯ್ದಿಯೆ ಬೊಕ ಈತ್ ಲತ್ ಒಂದು ಬೇಂಡೆ ಮೊರಲ್ನ ಕೊಯ್ತೆ ಬೇಂಡೆ ಅವು ಮೊರನ್ ಚಿಲ್ಲಡಿತ್ತು ಜೊತೆ ಅವು ಬುಲೆದು ನಾನು ಅವು ದಕ್ಕೊಡೆ ನಂದು. ಅಂಚಿ ಸೈಡ್ ತೂಕ ಲತ್ತಂಡೆ ಬುಲೆದ್ ಕೆಲ ಬುಲೆದಿಪ್ಪು ಆಂಡಲ ಲತ್ತುಂಡ ತೂಕ ಕೈಪುಗು. ಅಲ್ಲ ಮೂಲ ಉಂದುಲ ಬುಲೆದ್ ಪೋತು ಮೊರನ್ ಒಂತೆ ಲತ್ತಿತ್ತುಂಡು ಅಲ್ಲ ಪೂರ ಬುಲೆದು ನೆಟ್ಟು ಮೂಲೊಂದು ತಿಕ್ಕನು. ಲತ್ತಂಡಲ ಸಾರು ಮಲ್ಪರ ತೆಡ್ಡೆ ಆಪುಜಿ ಸುಕ್ಕನೆ ಮಲ್ಪೊಡು ಆಪುಂಡು. ನನ್ನ ಹಸ್ಬೆಂಡ್ಗ್ಲ ಸಾರು ಇಷ್ಟ ಆತು ಆಂಡ ಸುಕ್ಕ ಮಲ್ತ್ರೆ ಒರಕ್ಕೆ ಆಪುಂಡು ಕುಡ ಎಲ್ಲ ಕೂಡ ಮಲ್ಪೊಡೆ ಆಪುಂಡು ಕೈ. ಅಲ್ಲ ಈತ್ ಈತ್ ಕೊಯ್ಯ ಲತ್ತಂಡೆ ಈತೆ ತಿಕ್ಕಿನ ಲತ್ತಂಡೆ ಬೊಕ ಪೂರ ಬುಲೆದು. ನಾನೊಂತ ಅಂಚಿದ ದರಟು ಒಂತೆ ಬೇಂಡುಂಡು ಅವೆನ್ ತೂಕ ಐಟ್ ಏತುಂಡು ಕೊಯ್ಕ ಉಂತುಲೆ ಮರ ವೀಡಿಯೋ ಮಲ್ತಿತ್ತದೆ ಬಚ್ಚಿರೆ ನಡ್ತಿನ ಅಲ್ಲಿ ಈತಿತ ಮಿತ್ತು ಬೈದು ಅಲೆ ಈತು ಬೈದು ಬಚ್ಚಿರೆದ. ಆ ಪಂಡ ಮೂಲು ದೊಂಬತ್ತೆ ಅಂಚದವು ಮಿತ್ತು ಬರ್ರೆ ಒಂತೆ ಬಂಗ ಆಪುನ ಐಕ್ ಪಂಡ ದೊಂಬು ದರ್ಪು ಪಾದೆದ ಆಂಡಲ ಒಂತೆ ಮಿತ್ತು ತೆಗಲ್ದುಂಡು ಅಲ್ಲ ಈ ತೆಗಲ್ದು ತೂಕ ನಾನು ಬೇಂಡೆ ಕೊಯ್ಕ. ಏನ ಪಪ್ಪಲ ಬೊಕ ಏನ ಹಸ್ಬೆಂಡ ನೀರು ಮೈತೊಂದುಲ್ಲೆ ತರಕಾರಿ.
ಅಲೆ ಪೂರ ಬಾಡ್ದು ಗಿಡ ತುಲೆ ನೀರ್ದಂತೆ. ಒಂದು ತುಲೆ ಪಟ್ಲು ಕೋಡುದ ಗಿಡ. ಪಟ್ಲು ಕೋಡುದ ಬೂರವೇ ಅಲ್ಲೇ ಸೋಕ ಅಂತುಲೆ ಮಲ್ಲಿಗೆದ ಪೂರೆಲ್ಲ ಕರಲ್ದು. ಅಲೆ ಅಲೆ ನೀರು ಮೈತೊಂದಿಲ್ಲ. ಮೇ ಕೊಡಪಣ್ಣು ಮೈತೊಂದಿಲ್ಲ ದಾವೆಂಕಲ್ ಪೈಪು ಉಂಡು ಮಾತ್ರ ಮೂಲು ನೀರು ಇಂಚಿ ಏರ್ಕೆತೆ ಅಂಚ ಪೈಪು ನೀರು ಬರ್ಪುಜಿ. ಅಂಚ ಅದು ಕೊಡಪಣ್ಣು ನೀರು ಮೈತು ಎನ್ನ ಮಗೆಲ್ಲ ನೀರು ಮೈತೊಂದಿಲ್ಲ ತುಲೆ. ತೂಕ ನೆಟ್ ಬೇಂಡೆ ಲತ್ತುಂಡ ತೂಕ ಮೊರೆನು ಅಂತ ಕೊಯ್ದಿತ್ತೆ ಅಡೆ ದೊಡ್ಡ ಮನಡೆ ಪತೋರೆಗ್ ಐಟ ಬುಲೆದು ಬುರ್ದು ಲತ್ತು ಪತೋದಿತ್ತೆ ಕೊಯ್ದು. ತೂಕ ಮೂಲೊಂಜಂತೆ ಉಂಡು ಲತ್ತು. ತುಲೆ ತರಕಾರಿ ಮಲ್ತನ ಐಕ ಆತೆ ನೀರ್ಲ ಬೋಡು ಆಪುಂಡು. ಇಜಂತುಲೆ ಇಂಚ ಬಾಡುಂತುಲೆ ಗಿಡ. ಅಲ್ಲ ಎನ್ನ ಪಪ್ಪ ಬೇಂಡೆ ಕೊಯ್ಯೊಂದುಲ್ಲೇರು ಎನ್ನ ಮಗೆ ಬುಡೊಂದಿಜ್ಜಿ ಕೊಯ್ಯರೆಗ್ ಬೇಂಡೆ. ಅಂಚಾದ್ ಪಪ್ಪ ಬೇಂಡೆ ಕೊಯ್ಯೊಂದುಲ್ಲೇರು. ಅಲ್ಲ ಮಸ್ತ್ ಬುಲೆದುಂತುಲೆ. ಇತ್ತೆ ಪೂರ ನೀರು ಪೂರ ಅಲ್ಲಿ ಈ ತೋಡುಡು ಇಂಚ ತೋಡುದಲಕ ಮಲ್ದೇರು ಪಂಡ ಐಕ್ ಬೇರೆಲ್ಲ ಪೂರ ಪಸೆ ತಿಕ್ಕೊಂಡತೆ. ಅಂಚ ಈ ತೋಡು ಪೂರ ನೀರು ಬಿಡ್ತೇರಲ್ಲಿ. ಅಲ್ಲೇ ತೋಡುದಲಕ ಮಲ್ದೇರಂತೆ. ಇತ್ತೆ ನೀರು ಯಾವ ಜೊತೆ ಈಗಲೇ ಅಲ್ಲ ಪಪ್ಪ ಕೊಯ್ಯೊಂದುಲ್ಲೇರು ಬೇಂಡೆ. ಒಂತೆ ಕೊಯ್ಯೆ ಆಯ್ ಬೊಕ ನೆತ್ತ ಮುದೇಲಿಗೆ ಬರ್ಪೆ ನೆತ್ತವು ಇರೆ ಕಿರ್ಮುಂಡು ಐಟು. ಅಂಚಾದ್ ಯಾನ್ ಕೊಯ್ಯರ್ ಪೋಜಿ ಬೊಕ ಪಪ್ಪಡನೆ ಕೊಯ್ಯರ್ ಬನ್ನಿ. ಅಲ್ಲ ಬುಲೆದಿಂಗೆ ಕೆಲವು ಪಪ್ಪ ಪನೊಂದುಲ್ಲೇರು. ಅಲ್ಲೊಂದುಲ ಕಿಂಜ ಕೊಯ್ಲೆ ಮಿತ್ತ ಬಿತ್ತಿನ. ಹ್ಞೂ ಕೊಡ್ಚ ರಪ್ಪ ಬುಲೆಯುಂಡು. ಅಲ್ಲೊಂದುಲ ಬೊಡ್ಚ. ಹ್ಞೂ ಬೊಕ ಯಾವುಜಿ ಎಲ್ಲ ಎಂಕ್ ಬುತ್ತಿಗೆಲ ಬೋಡು ಬೇಲೆ ಪೋರೆ. ಅಂಚಾದ್ ಕಿಂಜ ಕಿಂಜ ಮಸ್ತ್ ಲತ್ತುಲ ಕೊಯ್ಯೊಂದುಲ್ಲ. ಆಂಡೆ ಕೈ ಮನ್ಪರೆ ಪುಸ ತಿಕ್ಕುಜಿ ಎನ್ನ ಮಗೆ ಲಕ್ಕಿಯಡ ಬೊಕ್ಕ ಓಲ ಬೇಲೆ ಇಜ್ಜಿ. ಅಂಚ ಒಂತೆ ಅದೆಲ್ಲ ಹತ್ತದೆಲ್ಲ ಕೊಯ್ಯೊಂದುಲ್ಲ.
ಒಂದೇ ಸತಿ ಹೌದು, ಒಂದೇ ಸತಿ.
ಐಟ್ ಕೊಯ್ಯರ ಆಧಾರ ಅಲ್ಲ ಅಲ್ಲ ಅವು ಕೊಡಿತ ಬುಲೆದನ್ನ ಮಿತ್ತಡಿತ್ತಿನ
ಹುಬ್ಬಳ್ಳಿ ಹುಬ್ಬಳ್ಳಿ ಹುಬ್ಬಳ್ಳಿ
ತೂಲೆ ಒತ್ತುದಿಲ್ಲ ಈಗ.
ಉಣ್ಣುವನ
ಅವ ಅವಳು ಅವು ತೂಲೆ ಒತ್ತುದಿಲ್ಲ. ಅವು ಬನ್ನಿ ಇಂಚಿದ ಬುಲೆದುಲ್ಲ ಮೂಲು ಮೂಲು ಇಂಚಿದ ಅಲ್ಲ ಆಹಾ ಅಲ್ಪ ಒಂಜಿ ಮಲ್ಲ ಅವು ಬುಲೆದುನ.
ಉಂಡು. ಹ್ಞೂ ಒತ್ತು ತೂವರು.
ನಾನು ಅವಳು ಒಂದು ರಡ್ಡು ಗಿಡ ಉಂಡು. ಅವು ಬುಲೆದುನ. ಹ್ಞೂ ಆಯಾ ಆಂದ ಆಂದ ಅಲ್ಲ ಈತ ಕೊಯ್ಯ ಬೇಂಡೆ ಒಂತವಳು ನೆಟ್ಟು ಉಂಡು ಪ್ಲಾಸ್ಟಿಕ್ ತಟ್ಟೆಡ್ ಒಂದು ನಟ್ಟೆದ ಈ ದರದ್ ಒಂದು ಜಾಜಿದ ಗಿಡ. ಪೊಯ್ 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 ಪೊಯ್. ಹಾಂ ಹಾಂ ನಾವು ಅವಳು ಪೊಯ್. ಅಲ್ಲ ಇನಿ ಈತ್ ತರಕಾರಿ ತಿಕ್ಕಂಡು ಅಲ್ಲೇ ಲತ್ತಂಡೆಲ ಬೊಕ್ಕ ಬೇಂಡೆಲ ಬೊಕ್ಕ ಒಂಜಿ ತೌತೆ ತಿಕ್ಕಂಡು. ಎನ್ನ ಇನಿತ ವೀಡಿಯೋ ನಿಗಳಿಗೆ ಇಷ್ಟ ಅಂಡ ಲೈಕ್ ಕಮೆಂಟ್ ಶೇರ್ ಐತೊಟ್ಟು ಸಬ್ಸ್ಕ್ರೈಬ್ ಮಲ್ಪರೆ ಒಂಜಿ ಮದಪಡೆ. ಬಾಯ್.